ಈ ದೇವಸ್ಥಾನದಲ್ಲಿರುವ ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಆನಂದ ಮುರುಗನ್ ಅಂತ ಕರೀತಾರೆ. ಸುಮಾರು 800 ವರ್ಷಗಳ ಇತಿಹಾಸವಿರುವಂತಹ ಈ ದೇವಸ್ಥಾನ ಯಾವುದೇ ಭೂಮಿಗೆ ಸಂಬಂಧಪಟ್ಟದ್ದು, ಈ ವ್ಯಾಜ್ಯಗಳಿಗೆ ಸಂಬಂಧಪಟ್ಟಂತಹ ಏನೇ ತೊಂದರೆಗಳಿದ್ದರೂ ಕೂಡ ಈ ದೇವಸ್ಥಾನಕ್ಕೆ ಬಂದು ಹರಕೆ ಹೊತ್ತು ನಮ್ಮ ಪೂಜೆ ಮಾಡುವುದರಿಂದ ಶ್ರೀ ಸ್ವಾಮಿಯ ಅನುಗ್ರಹದಿಂದ ಯಾವುದೇ ವ್ಯಾಜ್ಯ ಭೂಮಿಗೆ ಸಂಬಂಧಪಟ್ಟ ತೊಂದರೆಗಳೆಲ್ಲ ನಿವಾರಣೆಯಾಗುತ್ತೆ. ಹಾಗೆಯೇ ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರವಾಗಿ ಕಲ್ಯಾಣ ಭಾಗ್ಯ ಮಂಗಳ ಕಾರ್ಯಗಳು ಜರುಗುತ್ತವೆ. ಯಾವುದೇ ನಾಗದೋಷ, ಸರ್ಪದೋಷ, ಯಾವುದೇ ದೋಷವಿದ್ದರೂ ಕೂಡ ಈ ದೇವಸ್ಥಾನಕ್ಕೆ ಬಂದು ನಾವು ಹರಕೆ ಹೊತ್ತು ಪೂಜೆ ಮಾಡುವುದರಿಂದ ಎಲ್ಲ ದೋಷಗಳಿಗೂ ಪರಿಹಾರವಾಗುತ್ತವೆ. ಕಥೆಗಳ ಪ್ರಕಾರ ಮಾಂಡವ್ಯ ಋಷಿಗಳು ದೇವರ ನಿರ್ದೇಶನದಂತೆ ಈ ದೇವಸ್ಥಾನವನ್ನು ಕಟ್ಟಿದರು ಎಂದು ಹೇಳಲಾಗುತ್ತೆ. ದೇವಸ್ಥಾನ ಇರುವುದು ನಮ್ಮ ಬೆಂಗಳೂರಿನ ಹಲಸೂರಿನಲ್ಲಿ. ನಾನು ಕಳೆದ ವಿಡಿಯೋದಲ್ಲಿ ಹಲಸೂರಿನ ಸೋಮೇಶ್ವರ ದೇವಸ್ಥಾನದ ವಿಡಿಯೋವನ್ನು ಹಾಕಿದೆ. ಹಾಗಾಗಿ ಅಲ್ಲಿರುವಂತಹ ಹಳೆಯದಾದಂಥ ಪ್ರಾಚೀನ ಕಾಲದ ಪುರಾತನ ಕಾಲದ ಇನ್ನೊಂದು ದೇವಸ್ಥಾನ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಹಾಗಾಗಿ ಇವತ್ತಿನ ನಮ್ಮ ವಿಡಿಯೋದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನದ ವಿಶೇಷತೆಗಳೇನು, ಎಷ್ಟು ವರ್ಷದ ಇತಿಹಾಸವಿದೆ, ಇಲ್ಲಿ ಯಾವ ಯಾವ ಥರದ ಪೂಜೆ ಪುನಸ್ಕಾರಗಳು ಸ್ವಾಮಿಗೆ ನೆರವೇರುತ್ತವೆ, ಇಲ್ಲಿಗೆ ಬಂದು ನಾವು ಹರಕೆಯನ್ನು ಹೊತ್ತು ನಾವು ಪೂಜೆಯನ್ನು ಮಾಡುವುದರಿಂದ ನಮಗೆ ಯಾವ ಯಾವ ಫಲಗಳು ಸಿಗುತ್ತೆ ಅಂತ ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದು.
ದಂತಕತೆ.
ದಂತಕಥೆಗಳ ಪ್ರಕಾರ ಮೈಸೂರಿನ ಮಹಾರಾಜರೊಬ್ಬರು ಮದರಾಸಿನಲ್ಲಿರುವ ತನ್ನ ಚಿಕ್ಕಪ್ಪನಿಗೆ ಕಣ್ಣಿನ ತೊಂದರೆಯಾಗಿ ಅವರು ನರಳ್ತಾ ಇರ್ತಾರೆ. ಕಣ್ಣಿನ ದೋಷದಿಂದ ಅವರು ನರಳಿ ಕಣ್ಣು ಕಾಣಿಸ್ತಾ ಇರೋದಿಲ್ಲ. ಅವರನ್ನು ನೋಡಲು ಇವರು ಈ ದೇವಸ್ಥಾನವಿರುವ ಮಾರ್ಗವಾಗಿ ಅವರು ಹೋಗಬೇಕಾಗಿರ್ತದೆ. ಇಲ್ಲಿ ಒಂದು ಹುತ್ತವಿರುತ್ತದೆ. ಆ ಹುತ್ತಕ್ಕೆ ಸುಮಾರು ಜನ ಪೂಜೆಯನ್ನು ನೆರವೇರಿಸುವುದನ್ನು ಅವರು ನೋಡ್ತಾರೆ. ಬಂದು ಕೇಳಿದಾಗ ಅಲ್ಲಿರುವ ಜನರು ಹೇಳ್ತಾರೆ, ಈ ಹುತ್ತಕ್ಕೆ ಏನಾದರೂ ಹರಕೆಯನ್ನು ಕಟ್ಟಿ ನಾವು ಪೂಜೆಯನ್ನು ಮಾಡಿದರೆ ಯಾವುದೇ ಥರದ ದೋಷಗಳಿದ್ದರೂ ಕೂಡ ಅದು ಪರಿಹಾರವಾಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಆ ಮಹಾರಾಜರು ತನ್ನ ಚಿಕ್ಕಪ್ಪನಿಗೆ ಕಣ್ಣಿನ ದೋಷದಿಂದ ಹೊರಬಂದು ಅವರಿಗೆ ಕಣ್ಣು ಕಾಣಿಸುವಂತಾದರೆ ಈ ಹುತ್ತ ಇರುವಂತಹ ಜಾಗಕ್ಕೆ ನಾನು ದೇವಸ್ಥಾನವನ್ನು ಕಟ್ಟಿಸಿಕೊಡುತ್ತೇನೆ ಎಂದು ಹರಕೆ ಹೊತ್ತು ಹೋಗುತ್ತಾರೆ. ಅವರು ಮನೆಯನ್ನು ತಲುಪುವುದರೊಳಗಾಗಿ ಅವರ ಚಿಕ್ಕಪ್ಪ ಏನು ಕಣ್ಣಿನ ದೋಷದಿಂದ ನರಳುತ್ತಿರ್ತಾರೋ ಆ ತೊಂದರೆಯಿಂದ ಬಿಡುಗಡೆಯಾಗಿ ಅವರು ಕಣ್ಣು ಕಾಣಿಸುವಂತಾಗುತ್ತದೆ. ಇದನ್ನು ತಿಳಿದಂತಹ ಮಹಾರಾಜರು ಈ ದೇವಸ್ಥಾನವನ್ನು ಕಟ್ಟಲಾಗಿದೆ ಎನ್ನಲಾಗುತ್ತದೆ. ಹಾಗಾಗಿ ಇದು 800 ವರ್ಷಗಳಿಗಿಂತನೂ ಇದು ಹಳೆಯ ದೇವಸ್ಥಾನ ಎಂದು ಹೇಳಲಾಗುತ್ತೆ. ನಾನು ಕಳೆದ ವಿಡಿಯೋದಲ್ಲಿ ಸೋಮೇಶ್ವರ ಸ್ವಾಮಿಯ ದೇವಸ್ಥಾನವನ್ನು ವಿಡಿಯೋವನ್ನು ಹಾಕಿದ್ದೆ ನಾನು. ಆ ದೇವಸ್ಥಾನಕ್ಕಿಂತಲೂ ಕೂಡ ಹಳೆಯ ದೇವಸ್ಥಾನ ಅಂತ ಹೇಳಲಾಗುತ್ತೆ. ಬನ್ನಿ ಒಳಗಡೆ ಹೋಗೋಣ, ದೇವರ ದರ್ಶನವನ್ನು ಮಾಡೋಣ. ಇವತ್ತಿನ ನಮ್ಮ ಸ್ವಾಮಿ ಯಾವ ರೀತಿಯ ಅಲಂಕಾರದ ಭರಿತವಾಗಿ ನಮಗೆ ದರ್ಶನ ಕೊಡ್ತಾರೆ ಅಂತ ನೋಡೋಣ. ಮೊದಲಿಗೆ ನಾನು ಇಲ್ಲಿ ದೇವಸ್ಥಾನದ ಒಳಗಡೆ ಬಂದಾಗ ಇಲ್ಲಿ ವಿನಾಯಕನ ಪೂಜೆ ಮಾಡಲಾಗಿತ್ತು. ನಾವು ಸ್ವಾಮಿ ವಿನಾಯಕ ಕೈ ಮುಗಿದು ಇವಾಗ ನಾನು ಒಳಗಡೆ ಹೋಗ್ತಾ ಇದ್ದೀನಿ, ಸ್ವಾಮಿ ಗರ್ಭಗುಡಿ ಒಳಗಡೆ.
ನಮಗೆ ಈ ರೀತಿಯಾಗಿ ಸ್ವಾಮಿ ನಮಗೆ ದರ್ಶನವನ್ನು ಕೊಡ್ತಾರೆ ಸುಬ್ರಹ್ಮಣ್ಯ ಸ್ವಾಮಿ. ಅಂದದ ಅಲಂಕಾರಿತ ಭರಿತವಾಗಿ ಸ್ವಾಮಿ ನಮಗೆ ದರ್ಶನವನ್ನು ಕೊಟ್ಟರು. ಕರ್ನಾಟಕದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಬಹುಮುಖ್ಯವಾದ ಸ್ಥಳವಾದಂತಹ ಘಾಟಿ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯದಂತೆಯೇ ಇಲ್ಲಿರುವಂತಹ ಸುಬ್ರಹ್ಮಣ್ಯ ವಿಗ್ರಹವು ತಮಿಳುನಾಡಿನ ಸುಬ್ರಹ್ಮಣ್ಯ ದೇವಸ್ಥಾನದ ಬಹುಮುಖ್ಯವಾದಂತಹ ಜಾಗವಾದಂತಹ ತಿರುತಣ್ಣಿ ಮುರುಗನ್ ದೇವಾಲಯದಲ್ಲಿರುವಂತಹ ದೇವರ ಪ್ರತಿರೂಪವಾಗಿದೆ. ದೇವರ ದರ್ಶನವನ್ನು ಮುಗಿಸಿ ಸೂರ್ಯನಾರಾಯಣ ಸ್ವಾಮಿ, ಅಗಸ್ತ್ಯ ಮಹರ್ಷಿಗಳ ವಿಗ್ರಹವನ್ನು ಇಲ್ಲಿ ಇಡಲಾಗಿತ್ತು. ಅವರಿಗೂ ಕೈ ಮುಗ್ದು ಬಂದರೆ ಇಲ್ಲಿ ಸ್ವಾಮಿಯ ಎಡಭಾಗದಲ್ಲಿ ವಲ್ಲಿಯಮ್ಮ, ಹಿಂಭಾಗದಲ್ಲಿ ಅರ್ಧನಾರೀಶ್ವರ ವಿಗ್ರಹವನ್ನು ಇಡಲಾಗಿದೆ ಗರ್ಭಗುಡಿ ಹಿಂಭಾಗದಲ್ಲಿ, ಮತ್ತು ದುರ್ಗಾದೇವಿ. ಇನ್ನು ಎಡಭಾಗದಲ್ಲಿ ದೇವಸೇನೆ ಅಮ್ಮನವರ ವಿಗ್ರಹವನ್ನು ಇಡಲಾಗಿದೆ. ನಂತರ ನಾವಿಲ್ಲಿ ಗಣಪತಿಗೆ ಸ್ವಾಮಿಗೆ ಕೈ ಮುಗಿದು ಇಲ್ಲಿ ಕಾಲಭೈರವೇಶ್ವರ ಸ್ವಾಮಿಯ ವಿಗ್ರಹವನ್ನು ಕೂಡ ಇಡಲಾಗಿತ್ತು. ಸ್ವಾಮಿಗೂ ಕೂಡ ಕೈ ಮುಗಿದು ನಾನು ಇವಾಗ ಆಚೆ ಬರ್ತಾ ಇದ್ದೀನಿ. ನಾನು ಆವಾಗಲೇ ಹೇಳ್ದೆ ತಿರುತಣ್ಣಿಯ ಮುರುಗನ ದೇವಾಲಯದಲ್ಲಿರುವಂತಹ ಪ್ರತಿರೂಪವಾಗಿದೆ ಅಂತ. ತಮಿಳುನಾಡಿನಲ್ಲಿ ಇರುವಂತಹ ಬಹುಮುಖ್ಯ ಸುಬ್ರಹ್ಮಣ್ಯ ಸ್ವಾಮಿಯ ಬಹುಮುಖ್ಯವಾದಂತಹ ಜಾಗ ತಿರುತ್ತಣ್ಣಿ ಮುರುಗನ್ ಸ್ವಾಮಿ ದೇವಾಲಯ. ಆ ದೇವಾಲಯದಲ್ಲಿ ಬಲಭಾಗದಲ್ಲಿ ವಲ್ಲಿಯಮ್ಮ, ಎಡಭಾಗದಲ್ಲಿ ದೇವಸೇನಿ ಅಮ್ಮವನ್ನು ವಿಗ್ರಹ ಇಡಲಾಗಿದೆ. ಅದೇ ಪ್ರತಿರೂಪವಾಗಿ ಈ ದೇವಸ್ಥಾನದಲ್ಲಿಯೂ ಕೂಡ ಬಲಭಾಗದಲ್ಲಿ ವಲ್ಲಿಯಮ್ಮ, ಎಡಭಾಗದಲ್ಲಿ ದೇವಸೇನೆ ಅಮ್ಮನವರ ವಿಗ್ರಹವನ್ನು ಇಟ್ಟು ಪೂಜೆ ನಡೆಸಲಾಗುತ್ತೆ. ದೇವರ ದರ್ಶನವನ್ನು ಮಾಡಿ ನಾನಿವಾಗ ಆಚೆ ಬರ್ತಾ ಇದ್ದೀನಿ. ಇನ್ನೊಂದು ವಿಶೇಷತೆ ಏನೆಂದರೆ, ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿಯ ಮುಂದೆ ಯಾವಾಗಲೂ ನಾವು ನವಿಲನ್ನು ನೋಡ್ತೀವಿ, ಆದರೆ ಇಲ್ಲಿ ಗಜವನ್ನು ನೋಡ್ತೀವಿ. ಅದೇ ಈ ದೇವಸ್ಥಾನದ ವಿಶೇಷತೆ. ಇಲ್ಲಿ ನಾಗದೇವತೆಯ ದೇವಸ್ಥಾನ ಇದೆ ಪಕ್ಕದಲ್ಲಿನೇ. ತುಂಬ ಅದ್ಭುತವಾಗಿ ನಾಗಕನ್ನಿಕೆ ನಾಗದೇವತೆಯನ್ನು ಇಲ್ಲಿ ಪೂಜಿಸಲಾಗುತ್ತೆ. ನೀವು ಒಳಗಡೆ ನಾವು ಹೋಗ್ತಾ ಇದ್ದಂಗೆನೇ ಇಲ್ಲಿ ನಾಗರ ಕಲ್ಲುಗಳು ತುಂಬ ಅನೇಕ ನಾಗರ ಕಲ್ಲುಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಯಾವುದಾದ್ರೂ ನಾಗರ ದೋಷವಿದ್ದರೆ ಇಲ್ಲಿ ಬಂದು ಹಾಲು ಎರೆದು ಸ್ವಾಮಿಗೆ ನಾವು ಸರ್ಪದೋಷ ಏನಾದರೂ ಇದ್ರೂ ಕೂಡ ಇಲ್ಲಿ ಹರಕೆಯನ್ನು ಹೊತ್ತು ನಾವು ಹಾಲನ್ನು ಎರೆದು ನಾವು ಪೂಜೆ ಕೂಡ ಮಾಡಬಹುದು. ನೀವು ನೋಡ್ತಾ ಇರಬಹುದು, ಇಲ್ಲಿ ಅಷ್ಟಲಕ್ಷ್ಮಿಯರ ವಿಗ್ರಹಗಳನ್ನು ಕೂಡ ಇಟ್ಟಿದ್ದಾರೆ. ತುಂಬ ಅದ್ಭುತವಾಗಿ ಇಲ್ಲಿ ನಾಗದೇವತೆ, ನಾಗಲಕ್ಷ್ಮಿ ಮತ್ತು ನಾಗರ ಕಲ್ಲುಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ನಾಗದೇವತೆ ದೇವಸ್ಥಾನದಿಂದ ನಾವು ಆಚೆ ಬಂದರೆ ಇಲ್ಲಿ ನೋಡ್ತಾ ಇರ್ಬೋದು, ತಮಿಳುನಾಡಿನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಬಹುಮುಖ್ಯವಾದ ಸ್ಥಳಗಳಾದಂತಹ ತಿರುಚಂದೂರು, ಪಳನಿ, ತಿರುತ್ತಣ್ಣಿ, ಮರಂದಮಲೆ ಎಲ್ಲ ದೇವರುಗಳನ್ನು ಕೂಡ ಇಲ್ಲಿ ಇರಿಸಲಾಗಿದೆ. ಮತ್ತು ಹೆಸರು ಸಮೇತ ಬರೆದು ಸ್ವಾಮಿಯ ವಿಗ್ರಹ ಯಾವ ಥರ ಇದೆ ಅಂತ ಇಲ್ಲಿ ತೋರಿಸಲಾಗಿದೆ.
ಬೆಂಗಳೂರಿನಲ್ಲಿ
ಈ ಹಲಸೂರು ಎನ್ನುವ ಗ್ರಾಮ ತುಂಬ ಪುರಾತನ ಪ್ರಾಚೀನ ಕಾಲದಿಂದಲೂ ಇರುವಂತಹ ಒಂದು ಪುಟ್ಟ ಗ್ರಾಮ. ಇವಾಗ ಇದು ನಗರೀಕರಣವಾಗಿದೆ.
ಈ
ದೇವಸ್ಥಾನದಲ್ಲಿ ತೈಪೂಸ ಮಾಸ ಅಂದರೆ ಡಿಸೆಂಬರ್ 15ನೇ ತಾರೀಕಿನಿಂದ ಫೆಬ್ರವರಿ 10, 11ನೇ ತಾರೀಕುವರೆಗೂ ತೈಪೂಸ ಮಾಸ ಅಂತ ನಡೀತದೆ. ಆ ದಿನಗಳಲ್ಲಿ ಇಲ್ಲಿ ವಿಶೇಷವಾದ ಪೂಜೆ ನೆರವೇರಿಸಲಾಗುತ್ತೆ. ನೀವು ಪಾಂಪ್ಲೆಟ್ಸ್ನ ನೋಡ್ತಾ ಇರ್ಬೋದು. ಇಲ್ಲಿ ಇವತ್ತು ನಾಳೆ ತುಂಬ ವಿಶೇಷವಾದ ಪೂಜೆಯನ್ನು ಇಲ್ಲಿ ನಡೆಸಲಾಗುತ್ತೆ. ಇಲ್ಲಿ ತೆಪ್ಪೋತ್ಸವನ ನಡೆಸಲಾಗುತ್ತೆ ಸಂಜೆ 6 ಗಂಟೆ ಮೇಲೆ. ಮತ್ತು ಕಾವಡಿಯನ್ನು ಎತ್ತಲಾಗುತ್ತೆ, ರಥೋತ್ಸವವೂ ಕೂಡ ಇರುತ್ತೆ. ಸುಬ್ರಹ್ಮಣ್ಯ ಸ್ವಾಮಿಯ ಭಕ್ತಾದಿಗಳು ಯಾರಾದರೂ ಇಷ್ಟಪಟ್ಟರೆ ಈ ದಿನ ಫೆಬ್ರವರಿ 11ನೇ ತಾರೀಕು ಬಂದು ಸ್ವಾಮಿಯ ದರ್ಶನವನ್ನು ಪಡೆದು ರಥೋತ್ಸವ, ಕಾವಡಿ ಮತ್ತು ತೆಪ್ಪೋತ್ಸವವನ್ನು ನೋಡಿ ಕಣ್ತುಂಬಿಸ್ಕೋಬಹುದು. ಮತ್ತು ಸ್ವಾಮಿಯ ಅನುಗ್ರಹವನ್ನು ಕೂಡ ನೀವು ಪಡ್ಕೋಬಹುದು. ಕೆಲವು ದಂತಕಥೆಗಳ ಪ್ರಕಾರ ಮೊದಲಿಗೆ ಇದು ಶಿವ ದೇವಾಲಯವಾಗಿತ್ತು. ಆದ್ದರಿಂದಲೇ ಇಲ್ಲಿ ಅರ್ಧನಾರೀಶ್ವರ, ದುರ್ಗೆ, ಸೂರ್ಯನಾರಾಯಣ, ಅಗಸ್ತ್ಯ ಋಷಿಗಳು ಮತ್ತು ನವಗ್ರಹಗಳು ಮತ್ತು ಕಾಲಭೈರವೇಶ್ವರ ಸ್ವಾಮಿಯನ್ನ ನಾವಿಲ್ಲಿ ನೋಡಬಹುದು ಅಂತ ಹೇಳಲಾಗುತ್ತೆ. ಸುಬ್ರಹ್ಮಣ್ಯ ಸ್ವಾಮಿಗೆ ಪ್ರತಿ ತಿಂಗಳು ಷಷ್ಠಿ ಕೃತಿಕ ನಕ್ಷತ್ರದಲ್ಲಿ ವಿಶೇಷವಾದ ಪೂಜೆಯನ್ನ ಮಾಡಲಾಗುತ್ತೆ. ಮಂಗಳವಾರ ಈ ದೇವರ ವಾರವಾಗಿರೋದ್ರಿಂದ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ಮಹಾಭಿಷೇಕ, ಗಂಧಾಲಂಕಾರ, ವಿಭೂತಿ, ಹೂವುಗಳಿಂದ ಪೂಜೆಯನ್ನ ಮಾಡಲಾಗುತ್ತೆ. ಈ ಜಾಗಕ್ಕೆ ಬಂದು ಸ್ವಾಮಿಯ ಅನುಗ್ರಹವನ್ನು ಪೂಜೆ ಮಾಡಿ ಅನುಗ್ರಹವನ್ನು ನಾವು ಪಡೆದರೆ ಕೋರ್ಟು, ಭೂಮಿಗೆ ಸಂಬಂಧಪಟ್ಟಂತೆ ಯಾವುದೇ ತೊಂದರೆ ಇದ್ದರೂ ಕೂಡ ಅದು ಬಗೆಹರಿಯುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಇಲ್ಲಿ ಪ್ರತಿದಿನ ತುಂಬ ಜನರು ಈ ದೇವಸ್ಥಾನಕ್ಕೆ ಬಂದು ಪೂಜೆಯನ್ನು ನೆರವೇರಿಸುತ್ತಾರೆ. ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿ ಹಿಂಭಾಗದಲ್ಲಿ ಮಹಾವಿಷ್ಣುವಿನ ವಿಗ್ರಹವನ್ನು ಇಲ್ಲಿ ಇಡಲಾಗಿದೆ, ನೀವು ನೋಡ್ತಾ ಇರ್ಬೋದು. ನಂತರ ಇಲ್ಲಿ ಒಂದು ಕಲ್ಯಾಣಿ ಕೂಡ ಇದೆ. ಇದೇ ಜಾಗದಲ್ಲಿ ತೈಪೂಸ ಮಾಸದಲ್ಲಿ ಏನು ವಿಶೇಷತೆ ಇರುತ್ತೆ ಅಂತ ಹೇಳಿದ್ನು, ಅಂದಿನ ದಿನ ಇಲ್ಲಿ ಸಂಜೆ 6 ಗಂಟೆ ಮೇಲೆ ತೆಪ್ಪೋತ್ಸವವನ್ನು ಇಲ್ಲಿ ನಡೆಸಲಾಗುತ್ತೆ.
ದೇವಸ್ಥಾನಕ್ಕೆ
ದೇವಸ್ಥಾನಕ್ಕೆ ಬರಲು ಇಚ್ಛಿಸುವವರು ದೇವಸ್ಥಾನಕ್ಕೆ ಹಲಸೂರಿನ ಮೆಟ್ರೋ ಸ್ಟೇಷನ್ನಿಂದ 2-3 ನಿಮಿಷ ನಡೆದುಕೊಂಡೇ ದೇವಸ್ಥಾನ ತಲುಪಬಹುದು. ದೇವಸ್ಥಾನ ಬೆಳಿಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12:30ವರೆಗೂ, ಸಂಜೆ 5:30ಯಿಂದ ರಾತ್ರಿ 9 ಗಂಟೆವರೆಗೂ ಇದು ತೆರೆದಿರ್ತದೆ.
ದೇವಸ್ಥಾನಕ್ಕೆ
ದೇವಸ್ಥಾನಕ್ಕೆ ಬಂದು ನೀವು ಆರಾಮಾಗಿ ದೇವರ ದರ್ಶನವನ್ನು ಮಾಡಬಹುದು. ಈಗ ನೀವು ನೋಡುತ್ತಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿಯ ಶಿಲೆಯು ಇತ್ತೀಚಿನ ದಿನಗಳಲ್ಲಿ ಇದನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಸುಮಾರು 26 ಅಡಿ ಎತ್ತರವಿರುವಂಥದ್ದು. ಇದು 2018ನೇ ಇಸ್ವಿನಲ್ಲಿ ಇದನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ತೈಪೂಸ ಮಾಸಗಳಲ್ಲಿ ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷವಾದ ಪೂಜೆಯನ್ನು ಇಲ್ಲಿ ನೆರವೇರಿಸಲಾಗುತ್ತೆ. ಭಕ್ತಾದಿಗಳು ತೈಪೂಸ ಮಾಸದ ಕೊನೆಯ 11 ದಿವಸ 3 ದಿವಸ ಉಪವಾಸವಿದ್ದು ಸ್ವಾಮಿಗೆ ಪೂಜೆಯನ್ನು ನೆರವೇರಿಸಿ ಸ್ವಾಮಿ ಅನುಗ್ರಹವನ್ನು ಇಲ್ಲಿ ಪಡೆದುಕೊಳ್ಳುತ್ತಾರೆ. ಇನ್ನು ದೇವಸ್ಥಾನದ ಒಳಗಡೆ ನಾವು ನವಗ್ರಹದ ಮಂಟಪವನ್ನು ಕೂಡ ನಾವು ನೋಡಬಹುದು. ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿ, ಆನಂದ ಮುರುಗನ್ ಸ್ವಾಮಿ ಪ್ರತಿಯೊಬ್ಬರಿಗೂ ಚರಾಚರ ಪ್ರಾಣಿಗಳಿಗೂ ಒಳ್ಳೆಯದನ್ನು ಮಾಡಲಿ. ಯಾವುದೇ ತೊಂದರೆ ದೋಷಗಳು ಏನೇ ಇದ್ದರೂ ಬಂದು ಬೇಡಿಕೊಂಡವರಿಗೆ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಈ ನಮ್ಮ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ.
ಈ ವಿಡಿಯೋ ಇಷ್ಟ.
ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ.